ಚಿಕ್ಕಮಗಳೂರಿನ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ವಾರ್ಷಿಕೋತ್ಸವ ಸಮಾರಂಭ ಸೋಮವಾರ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಸಿ ರವೀಶ್, ವಾಸವಿ ವಿದ್ಯಾಸಂಸ್ಥೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಅವರನ್ನು ಪ್ರತಿಭಾವಂತರನ್ನಾಗಿ ಮಾಡುತ್ತಿದೆ ಎಂದು ಶ್ಲಾಘಿಸಿದರು. ಎಂಎಲ್ಎಂಎನ್ ಬಿಎಡ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಜಿಎಂ ಗಣೇಶ್ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ಮೊಬೈಲ್ ಕೊಡಿಸುವ ಬದಲು ಅವರಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಬೇಕು ಎಂದು ಸಲಹೆ ಮಾಡಿದರು. ಪ್ರಾಂಶುಪಾಲ ಬಿಆರ್ ಕುಮಾರ್ ವಾರ್ಷಿಕ ವರದಿಯನ್ನು ಮಂಡಿಸಿದರು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ವಾಸವಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಪಿಎಸ್ ವೆಂಕಟೇಶ್, ಉಪಾಧ್ಯಕ್ಷ ಜಿಎ ದಿನೇಶ್ ಗುಪ್ತಾ, ಕಾರ್ಯದರ್ಶಿ ಜಯಂತಿ ಶೇಖರ್, ಜಂಟಿ ಕಾರ್ಯದರ್ಶಿ ಎಂಎ ವಿನಯ್ ಕುಮಾರ್ ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶಾಲೆಗಳಲ್ಲಿ ಓದಿದಂಥ ಹಳೆಯ ವಿದ್ಯಾರ್ಥಿಗಳು ಇವತ್ತು ಗುರುತಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕು. ಪೋಷಕರು ಸಹ ಇದಕ್ಕೆ ಸಹಕಾರವನ್ನು ಕೊಡಬೇಕು. ಆ, ತಮ್ಮ ಮನೆಯಲ್ಲೂ ಸಹ ಮಕ್ಕಳ ವಿಶೇಷ ಗುಣಗಳನ್ನು ಗುರುತಿಸಿ ಅವರಿಗೆ ಆ, ಏನು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಏನು ಓದ್ತೀನಿ ಅಂತಾರೆ, ಓದಿ ಅನ್ಬೇಕು. ಆ ಕೌಶಲ್ಯಗಳಿರುತ್ತೆ, ಆ ಕೌಶಲ್ಯಗಳನ್ನೆಲ್ಲ ಅವರು ಬಳಸ್ಕೋಬೇಕು. ಆ ಥರ ಮಾಡಿದಾಗ ಮಾತ್ರ ಅವರು ಅದೇ ಪ್ರತಿಭೆಯನ್ನು ಮುಂದುವರಿಸ್ಕೊಂಡಾಗ ಅವರು ಉನ್ನತ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಪ್ರಜೆ ಆಗ್ತಾರೆ ಭಾರತದಲ್ಲಿ. ಅದನ್ನು ನಮ್ಮ ವಾಸವಿ ಎಜುಕೇಷನ್ ಸೊಸೈಟಿಯವರು ಏನು ಸಮಾಜ ಸೇವೆ ಮೂಲಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಚಿಕ್ಕಮಗಳೂರು ನಗರದಲ್ಲಿ ಮಕ್ಕಳಿಗೆ ಓದಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯವರು ಅವರ ಪ್ರತಿಭೆಗಳನ್ನು ಈಗ ವರದಿಯಲ್ಲಿ ಓದಿದಂಥ ಎಲ್ಲ ವಿದ್ಯಾರ್ಥಿಗಳು ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ. ಆ ಸಾಧನೆ ಮಾಡಲಿಕ್ಕೆ ಕಾರಣರಾದಂಥ ಎಲ್ಲ ಪೋಷಕರು, ಆ, ವಾಸವಿ ಎಜುಕೇಷನ್ ಟ್ರಸ್ಟ್ ಆಡಳಿತ ಮಂಡಳಿಯವರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಇಲಾಖೆ ಪರವಾಗಿ, ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ ಅವರ ಕಾರ್ಯಕ್ರಮ.
ಸಾಧಕರನ್ನು ನಾವು ಗುರುತಿಸಿದ್ದೇವೆ. ಅವರೆಲ್ಲರೂ ಸಾರಿ ಅವರೆಲ್ಲರೂ ಮನೆಯ ವಾತಾವರಣದಲ್ಲಿ ಪೋಷಕರು ಅವ್ರು ಯಾವ ರೀತಿಯಾದಂಥ ವಾತಾವರಣವನ್ನು ಕೊಟ್ಟರು ಅನ್ನೋದು ಮುಖ್ಯ ಆಗುತ್ತೆ. ಪುಸ್ತಕಗಳ ಸಂಸ್ಕೃತಿಯನ್ನು ಬೆಳೆಸಿದ್ರು. ಆ ಪುಸ್ತಕಗಳ ಸಂಸ್ಕೃತಿಯಿಂದಾಗಿ, ಪುಸ್ತಕಗಳನ್ನು ಓದೋದ್ರಿಂದ ಇವತ್ತು ಅವರು ಅವರನ್ನು ನಾವು ಓದುವಂಥ ಸ್ಥಿತಿ ಬಂದಿದೆ. ಹೀಗಾಗಿ ನಮ್ಮ ಮಕ್ಕಳಿಗೆ ಮನೆಯಲ್ಲಿ ಮೊಬೈಲನ್ನು ಹತ್ತು ಇಪ್ಪತ್ತು ಸಾವಿರ ಕೊಟ್ಟು ಮೊಬೈಲನ್ನು ಕೊಡಿಸೋದ್ರ ಬದಲಿಗೆ ಮಕ್ಕಳಿಗೆ ಚಿಕ್ಕ ಚಿಕ್ಕ ಪುಸ್ತಕಗಳನ್ನು, ಮಕ್ಕಳು ಓದ್ಬೋದಾದಂಥ ಪುಸ್ತಕಗಳನ್ನ, ಮತ್ತೆ ಅವರು ಬೆಳೆದಂತೆ ಅವರಿಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳನ್ನ ನೀವು ಕೊಡೋದ್ರಿಂದ, ಓದಿಸೋದ್ರಿಂದ ಮಕ್ಕಳು ನಿಜವಾಗ್ಲೂ ಸಹ ಭವಿಷ್ಯದಲ್ಲಿ ಅವರು ಬೇರೆಯವರು ಅವರನ್ನ ಓದುವ ಮಟ್ಟಕ್ಕೆ ಅವರು ಬೆಳೀತಾರೆ. ಹೀಗಾಗಿ.
I would like to conclude by extending my sincere thanks to Honorable President Shri P S Venkatesh sir, Vice President Dinesh Gupta sir, Secretary Madam, and Joint Secretary and all committee members. My thanks extended to the parents for their faith and cooperation throughout the year. I thank one and all personally and on behalf of our staff. Thank you.
Kashvi S U secured third prize.